ಇದೀಗ ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಮತದಾನದ ಕುರಿತು ನಮ್ಮ ಪ್ರತಿನಿಧಿ ವಿಶ್ವನಾಥ್ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದಾರೆ. ಬನ್ನಿ, ಅವರೊಂದಿಗೆ ಏನು ಮಾಹಿತಿ ಇದೆ ಅಂತ ತಿಳ್ಕೊಳ್ಳೋಣ. ಹಲೋ
ಹಲೋ, ನಮಸ್ತೆ ಮಂಜುಳಾ.
ಹಲೋ, ನಮಸ್ತೆ. ಈಗ ಹೇಗಿದೆ ಸರ್, ಈ ಕ್ಷೇತ್ರದಲ್ಲಿ ಇದುವರೆಗೂ ಶೇಕಡಾವಾರು ಮತದಾನದ ಪ್ರಮಾಣ ಎಷ್ಟಾಗಿದೆ?
ನಮಸ್ತೆ ಮಂಜುಳಾ, ಹೇಳಿ ಮಂಜುಳಾ. ಇದುವರೆಗೂ ಜಿಲ್ಲಾಡಳಿತ ಮಾಹಿತಿ ಕೊಟ್ಟ ಪ್ರಕಾರ 49.37ರಷ್ಟು ಶೇಕಡ ಮತದಾನ ಆಗಿದೆ. ಹತ್ರ ಹತ್ರ ಈಗ ಮತ್ತಷ್ಟು ಹೆಚ್ಚುವ ಸಂಭವ ಇದೆ. ಯಾಕಂದ್ರೆ ನಮ್ಮಲ್ಲಿ ಬಿಸಿಲಿನ ಜಳ ಇರೋದ್ರಿಂದ ಮಧ್ಯಾಹ್ನ 12ರಿಂದ ಮತ್ತು 4 ಗಂಟೆವರೆಗೆ ಸ್ವಲ್ಪ ಮತದಾನ ಕಡಿಮೆ ಹಂತದಲ್ಲಿ ಇತ್ತು. ಈಗ ಮತ್ತೆ ನೆರಳು ಬಂದ್ಮೇಲೆ ಈಗ ಮತ್ತೆ ಮತದಾನ ಹೆಚ್ಚುವ ಸಾಧ್ಯತೆಗಳಿದ್ದು, ಯಾಕಂದ್ರೆ ನಮ್ಮಲ್ಲಿ ಈಗಾಗಲೇ 45ಕ್ಕೂ ಹೆಚ್ಚು ತಾಪಮಾನ ದಾಖಲಾದ ಉದಾಹರಣೆ ಇದೆ. ಹೀಗಾಗಿ ಮಧ್ಯಾಹ್ನದಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮತದಾನ ಆಯ್ತು. ಈಗ ಮತ್ತೆ ಹೆಚ್ಚುವ ಸಂಭವ ಇದೆ. ಬೆಳಿಗ್ಗೆ ಏನು 7 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೆ ಬಿರುಸಿನ ಮತದಾನನೇ ಪ್ರಾರಂಭವಾಗಿತ್ತು. ಅನಂತರ ಸ್ವಲ್ಪ ಕಡಿಮೆ ಆಗಿತ್ತು. ಈಗ ಮತ್ತೆ ಮತದಾನ ಹೆಚ್ಚಾಗುವ ಸಾಧ್ಯತೆಗಳಿದ್ದು, ನಮ್ಮಲ್ಲಿ ಎಲ್ಲಾ ರೀತಿಯ ಒಂದು ಸಕಲ ಸಿದ್ಧತೆಯನ್ನ ಜಿಲ್ಲಾಡಳಿತ ಮಾಡಿಕೊಂಡಿದೆ ಅಂತಾನೆ ಹೇಳ್ಬೋದು. ಒಟ್ಟು 2203 ಮತಗಟ್ಟೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ಒಟ್ಟು 20,10,437 ಮತದಾರರಿದ್ದು, ಎಲ್ಲರೂ ಮತದಾನಕ್ಕೆ ಕರೆತರಲು ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ.
ಮೇಲೆ ಅಲ್ಲ ವಿಶ್ವನಾಥ್ ಅವರೇ, ಈಗ ಬಿಸಿಲಿನ ಪ್ರಮಾಣ ಕಡಿಮೆ ಮಾಡೋದಕ್ಕೆ ಆಯೋಗ ಬಹಳಷ್ಟು ಸಿದ್ಧತೆಗಳನ್ನ ಕೂಡ ನಡೆಸಿತ್ತು.
ಬಂದಂತ ಮತದಾರರಿಗೆ ನೆರಳಿನ ವ್ಯವಸ್ಥೆ.
ಆ ನಿಟ್ಟಿನಲ್ಲಿ ಯಾವ ರೀತಿಯ ಕ್ರಮಗಳನ್ನು ಕೈಗೊಂಡಿದ್ರು, ಹಾಗೆ ಮತದಾರನ ಸೆಳೆಯಲು ಯಾವ ರೀತಿಯ ಪ್ರಯತ್ನ ಮಾಡಿದ್ರು?
ನಿಜ, ನಮ್ಮಲ್ಲಿ ಬಿಸಿಲಿನ ಒಂದು ಏನು ಹೀಟ್ ವೇವ್ ಬಹಳ ಇರೋ ಕಾರಣ ಜಿಲ್ಲಾಡಳಿತ ನೇಮಿಸಿದಂತ 8,000ಕ್ಕೂ ಅಧಿಕ ಸಿಬ್ಬಂದಿಗಳಿಗೆ ORS packet ನೀಡೋದಾಗಿರ್ಬೋದು, ಬಂದಂತ ಮತದಾರರಿಗೆ ಮತಗಟ್ಟೆಯಲ್ಲಿ ವೇಟಿಂಗ್ ರೂಮ್ ಆಗಿರ್ಬೋದು ಮತ್ತು ನೆರಳಿನ ವ್ಯವಸ್ಥೆ ಆಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಕೂಲರ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾಕೆ ಬಂದಂತ ಮತದಾರರು ಕೂಡ ಲೈನ್ ಅಲ್ಲಿ ನಿಂತಾಗ ಬಿಸಿಲು ಇರಬಾರ್ದು ಅಂತೇಳಿ ವೇಟಿಂಗ್ ರೂಮ್ ಕೂಡ ಮಾಡಲಾಗಿದೆ. ಇನ್ನು ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು ಮತ್ತು ಮತಗಟ್ಟೆಯಲ್ಲಿ ವೃದ್ಧರಿಗೆ ಮತ್ತು ಅಂಗವಿಕಲರಿಗೆ ತೊಂದರೆ ಆಗದ ರೀತಿಯಲ್ಲಿ ಯಾವುದೇ ಲೈನ್
ಸೊ ಎಲ್ರಿಗೂ ಕೂಡ ಬಹಳ ಅನುಕೂಲಗಳ, ಮತದಾರರು ಅನುಕೂಲಗಳನ್ನ ವ್ಯವಸ್ಥೆಯನ್ನ ಪಡ್ಕೊಂಡಿದ್ದಾರೆ. ಹಾಗೆ ಇವತ್ತಿನ ದಿನ ಯಾವ ಗಣ್ಯರು ಮತದಾನವನ್ನ ಮಾಡಿರೋ ಮಾಹಿತಿ ಇದೆ ನಿಮ್ಮ ಬಳಿ?
ನಿಜ, ಜಿಲ್ಲೆಯಲ್ಲಿ ನಮ್ಮಲ್ಲಿ ಈಗಾಗಲೇ ಅಭ್ಯರ್ಥಿಗಳಾದಂತ ರಾಜ ಅಮರೇಶ್ ನಾಯ್ಕ ಅವರು ತಮ್ಮ ಕ್ಷೇತ್ರ ಗುರುಗುಂಟದಲ್ಲಿ ಮತದಾನವನ್ನ ಮಾಡಿದ್ದಾರೆ. ಅದೇ ರೀತಿ ಶಾಸಕರಾದಂತಹ ಡಾಕ್ಟರ್ ಶಿವರಾಜ್ ಪಾಟೀಲ್ ಇರ್ಬೋದು ಮತ್ತು ಕರ್ನಾಟಕ ಸರ್ಕಾರದ ನೀರಾವರಿ ಸಚಿವರಾದಂತಹ NS Bosaraj ಅವರು ಕೂಡ ತಮ್ಮ ಮತಗಟ್ಟೆಯಲ್ಲಿ ಬೆಳಗ್ಗೆನೆ ಮತ ಚಲಾಯಿಸಿದ್ದಾರೆ. ಅದೇ ರೀತಿ ಸಾರ್ವಜನಿಕರು ಕೂಡ ಬಹಳ ಉತ್ಸುಕತೆಯಿಂದ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಲು ಉತ್ಸುಕತೆ ತೋರಿಸ್ತಾ ಇದ್ದಾರೆ. ಹೀಗಾಗಿ ಈ ಬಾರಿ ನಮ್ಮ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚು ಮತದಾನ ಆಗುವ ಸಾಧ್ಯತೆಗಳಿದೆ ಮಂಜುಳಾ ಅವರೇ.
ಸೊ ಇನ್ನು ಸಮಯ ಬಹಳಷ್ಟು ಇರೋದ್ರಿಂದ, ಈಗ ಬಿಸಿಲಿನ ತಾಪ ಕೂಡ ಕಡಿಮೆ ಆಗಿರೋದ್ರಿಂದ ಶೇಕಡಾವಾರು ಪ್ರಮಾಣ ಹೆಚ್ಚಾಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತೀರಿ.
ಖಂಡಿತ, ಕಳೆದ ಬಾರಿಗೆ ಹೋಲಿಸಿದ್ರೆ ಈ ಬಾರಿ.
ಓಕೆ, ಈ ಎಲ್ಲ ಮಾಹಿತಿಗಾಗಿ ಧನ್ಯವಾದಗಳು ವಿಶ್ವನಾಥ್ ಅವರೇ.